Hello everyone, ನಾನು ನಿಮ್ಮ Smitha. Welcome back to my channel. ಇವತ್ತು ನಮ್ದು vacation is getting over. Today is our last day in Florida.
In a quarter mile, keep left to stay on one A South, then one A City Coastal Highway.
ಇವತ್ತು actually ರಾತ್ರಿ ನಮ್ದು flight ಇರೋದ್ರಿಂದ ಇವತ್ತು ಎಂಟೈರ್ ಡೇ ನಮಗೆ ಟೈಮ್ ಇತ್ತು. ಸೊ ಅದರಿಂದ ಇಲ್ಲೊಂದು ಸ್ಮಾಲ್ ಟೌನ್ ಇತ್ತು, ಸೆಂಟ್ ಆಗಸ್ಟಿನ್ ಅಂತ. This is one of the oldest towns in U S ಅಂತೆ. ಅಂಡ್ the first like ಇಲ್ಲೆಲ್ಲ ಜನಗಳು ಸೆಟ್ಲ್ ಆಗಕ್ಕೆ ಸ್ಟಾರ್ಟ್ ಆಗಿದ್ದು ಫಿಫ್ಟೀನ್ ಹಂಡ್ರೆಡ್ಸ್ ಅಲ್ಲಿ, ಲೈಕ್ ಫಿಫ್ಟೀನ್ ಸಿಕ್ಸ್ಟಿ ಫೈವ್ ಅಂತೆ. ಆ, ಇದು ಒಂಥರ ಓಲ್ಡ್ ಟೌನ್ ಚಾಮ್ ಇದೆ. ಸೊ ಅದಕ್ಕೆ ಇದು ನೋಡ್ಕೊಂಡು ಹೋಗೋಣ ಅಂತ ಆರ್ಲ್ಯಾಂಡೋ ಒಂದು ಒಂದು ಟೂ ಅವರ್ಸ್ drive ಆಯ್ತು.
Keep left to stay on A one A South.
So ಅದರಿಂದ ಇಲ್ಲಿಗೆ ಬಂದಿದೀವಿ. ನೋಡಿದ್ರೆ ಇವತ್ತು ಟೊರ್ನಾಡೋ ಟೊರ್ನಾಡೋ ವಾಚ್ ಇದೆಯಂತೆ ಇಲ್ಲಿ. ಆ, ಈಗ ನಾವು ಸಿಟಿ ಆಲ್ಮೋಸ್ಟ್ ಎಂಟರ್ ಮಾಡ್ತಾ ಇದ್ವಿ, ಫುಲ್ ಮಳೆ ಸ್ಟಾರ್ಟ್ ಆಗೋಗಿದೆ. ಸೊ ಏನೇನ್ ನೋಡಕ್ಕಾಗುತ್ತೆ ಅಂತ ಗೊತ್ತಿಲ್ಲ. ಇದು ವಾಕ್ ಮಾಡ್ಕೊಂಡೆ, ಲೈಕ್ ಇದೊಂಥರ ಬೀಚ್ ಟೌನ್, ಆ ಕಡೆ ಪಕ್ಕ ಎಲ್ಲ ಬೀಚ್ ಎಲ್ಲ ಇದೆ. ಆಮ್, ಅದರಿಂದ ಏನ್ ಕವರ್ ಮಾಡ್ತೀವಿ ಅಂತ ಗೊತ್ತಿಲ್ಲ. ಇನ್ನು ಒಂದು ಟೂ ಅವರ್ಸ್ ಮಳೆ ತೋರಿಸ್ತಾ ಇದೆ location ಅಲ್ಲಿ.
Continue on A one A City for historic coastal highway for six miles.
ಆ, ಇವಾಗ ಸದ್ಯಕ್ಕೆ ಒಂದು ಮ್ಯೂಸಿಯಂ ಮಾಡೋಣ, ಸಿನ್ಸ್ it is indoors, ಈ ಮಳೆನೂ ಸ್ವಲ್ಪ ಅವಾಯ್ಡ್ ಮಾಡ್ದಂಗೆ ಆಗುತ್ತೆ ಅಂತ ಅದನ್ನ ಪ್ಲಾನ್ ಮಾಡ್ತಾ ಇದೀವಿ. ಹೋಗಿ ಅಲ್ಲಿ ಮ್ಯೂಸಿಯಂ ಹತ್ರ ನೋಡ್ತೀವಿ ಹೇಗೋಗುತ್ತೆ ಆ, ನೋಡೋಣ. ಆ, ನೋಡಿ ಮಳೆ ಹೇಗೆ ಚಚ್ತಾ ಇದೆ ಅಂತ. ಗಾಳಿ ಕೂಡ ಅಷ್ಟೇ fifty eight miles per hour ಆಗ್ತಾ ಇದೆ. ನಮ್ದಿದು ರೆಂಟಲ್ ಕಾರು, ಮಿಡ್ ಸೈಜ್ ಇದು ಕೊಟ್ಟಿದ್ದಾರೆ, ಎಸ್ ಯು ವಿ ತರ. ಅದನ್ನೇನೆ ಫುಲ್ ಸ್ವಿಂಗ್ ಆಗ್ತಾ ಇದೆ. ಅಲ್ಲೊಂದು ಬ್ರಿಡ್ಜ್ ಕಡೆ ನಿಲ್ಸ್ಕೊಂಡಿದ್ವಿ, ಟ್ರಾಫಿಕ್ ಸಿಗ್ನಲ್ ಇತ್ತು ಅಂತ. ಲಿಟ್ರಲಿ ಹಿಂಗೆ ಕಾರ್ ಮೂವ್ ಆಗ್ತಾ ಇತ್ತು, ನಂಗೆ ಭಯ ಆಗ್ತಾ ಇತ್ತು ಎಲ್ಲಿ ಕಾರು ಫ್ಲೈ ಆಗ್ಬಿಟ್ಟು ನೀರು ಓಷನ್ ಹೋಗಿ ಬಿದ್ಬಿಡತ್ತೆ ಅಂತ. ಆ, ಅಷ್ಟು ಗಾಳಿ ಇದೆ. ಬಟ್ ಇಲ್ಲಿ ಸಿಟಿ ಒಳಗಡೆ ಬಂದಾಗ ಅಷ್ಟು ಗಾಳಿ ಅನ್ಸ್ತಾ ಇಲ್ಲ. ಅಲ್ಲಿ ಬ್ರಿಡ್ಜ್ ಮೇಲೆ ನಿಂತ್ಕೊಂಡಿದ್ದಾಗ ಸ್ವಲ್ಪ ಜಾಸ್ತಿ ಸ್ವೇ ಆಗ್ತಾ ಇತ್ತು ಕಾರೆಲ್ಲ. ಆ, ಇನ್ನು ಒಂದು ಹದಿನೈದು ನಿಮಿಷ ಡ್ರೈವ್ ಇದೆ ನಮ್ಗೆ ಮ್ಯೂಸಿಯಂ ಹತ್ರ. ಹೋಪ್ಫುಲಿ ಸ್ವಲ್ಪ ಮಳೆ ಕಮ್ಮಿ ಆದ್ರೆ ಇದನ್ನ ಒಂಚೂರು ಟೂರ್ ಮುಗಿಸ್ಬೋದು ಅನ್ಕೊಂತಾ ಇದೀನಿ. Let's see. ಇದು ಲೈಟ್ ಹೌಸ್ ಪಿಯರ್ ಅಂತೆ. ಇಲ್ಲಿ ಒಂದು ಸುಮ್ಮನೆ ಬೋರ್ಡ್ ವಾಕ್ ತರ ಇದೆ. ಸ್ವಲ್ಪ ಹನಿ ಬೀಳ್ತಾ ಇದೆ ಮಳೆ. ಸುಮ್ನೆ ಹಾಗೆ ಒಂದು ವಾಕ್ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ತೀವಿ. ಆ ಕಡೆ ಒಂದು ಲೈಟ್ ಹೌಸ್ ಇದೆ. ಇದು I think back waters ತರ, ಆಮೇಲೆ it turns to the ocean ಅನ್ಸುತ್ತೆ. ಒಂದಷ್ಟು ಯಾಚಸ್ ಎಲ್ಲ ನಿಂತ್ಕೊಂಡಿದೆ, ಏನೋ ಯಾಚ್ ಕ್ಲಬ್ ಅಂತ ಕೂಡ ಇತ್ತು. ಇದೆಲ್ಲ I think privately owned yachts ಅನ್ಕೊಂಡಿದ್ದೀನಿ. ವೆದರ್ ಚೆನ್ನಾಗಿದ್ದಿದ್ರೆ ಸ್ವಲ್ಪ ಎಲ್ಲ ಅದೆಲ್ಲ ಕೂತ್ಕೋಬೋದಿತ್ತು.
ಈ ಕಡೆ ತಿರ್ಕೊಂಡ್ರೆ ಹಿಂದೆನೇ ಎಲ್ಲ ಲೈಟ್ ಹೌಸ್ ಕಾಣ್ತಾ ಇದೆ. ನಾವು ರೀಸೆಂಟ್ಲಿ ಸಮ್ಮರಲ್ಲಿ ಇದಕ್ಕೆ ಹೋಗಿದ್ವಿ, ಕೇಪ್ ಮೇ ಅಂತ ನ್ಯೂ ಜರ್ಸಿಲೇ ಇದೆ, ಅದೂ ಕೈಂಡ್ ಆಫ್ ಬೀಚ್ ಟೌನೇ. ಅಲ್ಲಿ ಹೋಗಿದ್ವಿ ಲೈಟ್ ಹೌಸ್ಗೆ. ಸ್ಟೇರ್ಸ್ ಹತ್ಕೊಂಡು ಹೋಗಬೇಕು, ಆ ಟಾಪ್ ಕಾಣಿಸ್ತಾ ಇದೆಯಲ್ಲ ರೆಡ್ ಪಾರ್ಟು, ಅಲ್ಲಿವರೆಗೂ. ಇವತ್ತು ಸೀರಿಯಸ್ಲಿ ಮೂಡಿಲ್ಲ, ಎಲ್ಲರಿಗೂ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ವೆದರ್ ಚೇಂಜ್ಗೋ ಅಥವಾ ಈ ಎ ಸಿಗೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ನನಗೆ, ನಾಗೇಂದ್ರ ಮಕ್ಳಿಗೆ ಎಲ್ಲರಿಗೂ. ಅದರಿಂದ ಹತ್ಕೊಂಡು ಹೋಗುವಷ್ಟು ಮೂಡಿಲ್ಲ ಇವತ್ತು. ದೂರದಿಂದನೇ ಲೈಟ್ ಹೌಸ್ ನೋಡ್ಕೊತಾ ಇದ್ದೀವಿ ಅಷ್ಟೇ.
Marshy
ಇದು ಶೆಲ್ಗಳ ಅಥವಾ ಏನೋ ಪ್ಲಾಂಟ ಪ್ಲಾಂಟೇ ಇರಬೇಕು ಇಷ್ಟೆಲ್ಲ.
ಎಲ್ಲ ಪ್ಯಾಂಟ್
ಪ್ಲಾಂಟ್ ಅಲ್ವಾ? ಹಾಂ, ಅದೇ ನಂಬರ್.
ಮಾರ್ಶಿ.
ಹ್ಞೂ, ಪಾಚಿ ಅಲ್ಲ, ಒಂಥರ ಅದೇ ಏನೋ ಪ್ಲಾಂಟ್ಸ್.
New plants.
ಹ್ಞೂ, ಇಲ್ಲಿ ಲೈಟ್ ಹೌಸ್ ಇಳಿದ್ಬಿಟ್ಟು ಹೋಗೋಣ ಅಂತ ಅನ್ಕೊಂಡ್ವಿ, ಅಟ್ಲೀಸ್ಟ್ ದೂರದಿಂದ ನೋಡ್ಕೊಂಡು ಬರೋಣ ಅಂತ. ಬಟ್ ಇಲ್ಲೇ ಪಾರ್ಕ್ ಮಾಡಿ ಹೋಗ್ಬೇಕು, ಆದರೆ ಮತ್ತೆ ಮಳೆ ಸ್ಟಾರ್ಟ್ ಆಗೋಯ್ತು. ಓಕೆ, ಮಳೆ ಆದರೂ ಸರಿ ಒಂದು ಸ್ವಲ್ಪ ಇಳಿದ್ಬಿಟ್ಟು ನೋಡ್ಕೊಂಡು ತಗೊಳ್ಳೋಣ ಅಂತ ಇಳಿದ್ವಿ. ಇದೆಲ್ಲ ಮತ್ತೆ ಮತ್ತೆ ಏನು ಬರಲ್ವಲ್ಲ, ಅದರಿಂದ ಸ್ವಲ್ಪ ಡ್ರಿಸಲ್ಸು I think ಇಲ್ಲಿ ಮರ ಇರೋದ್ರಿಂದ ಮರದಿಂದನೇ ಜಾಸ್ತಿ ಬೀಳ್ತಾ ಇದೆ ಫುಲ್ ಮಳೆಗಿಂತ. ಓ, ಇದು ಮ್ಯೂಸಿಯಂ, ಲೈಟ್ ಹೌಸ್ ಮ್ಯೂಸಿಯಂ ಕೂಡ ಇದೆ. ಬಿಟ್ಟಿನ ಇದು ಒಂದೇನಿಲ್ಲ, ಮ್ಯೂಸಿಯಂ ಮ್ಯೂಸಿಯಂ ಥರ ಏನಿಲ್ಲ, ಇದು ಸ್ಟೋರ್ ಇದು. ಮ್ಯೂಸಿಯಂ ಆ್ಯಕ್ಚುಲಿ ಪುಟಾಣಿದಿದೆ ಇಷ್ಟೇ, ಒಂದೇ ಒಂದು ಹಾಲು. ಈ ಥರ ಲೈಟ್ ಹೌಸ್ ಕಾಣಿಸುತ್ತಂತೆ. ಇದು ಆ ಲೈಟ್ ಕೀಪರ್ದು ಯೂನಿಫಾರ್ಮು. ಹಾಗೆಲ್ಲ ಲೈಟ್ ಕೀಪರ್ದು ನೋಡಿ ಎಷ್ಟು ಚೆನ್ನಾಗಿದೆ, ಒಂದು ಸೂಟ್ ಥರ ಇದೆ, ಒಂದು ಟೈ ಹ್ಯಾಟು ಎಲ್ಲ. ಆ್ಯಕ್ಚುಲಿ ಚೆನ್ನಾಗಿದೆ ವ್ಯೂ, ಸಮ್ಮರಲ್ಲಿ ಚೆನ್ನಾಗಿರುತ್ತೆ ಅನಿಸುತ್ತೆ. ಇಲ್ಲಿ ಏನೋ ಹಿಸ್ಟ್ರಿ ಎಲ್ಲ ಸ್ವಲ್ಪ ಪಿಕ್ಚರ್ಸ್ ಹಾಕಿದ್ದಾರೆ.
ಇಷ್ಟೇ ಪುಟಾಣಿ ಮ್ಯೂಸಿಯಂ, ಒಂದೇ ಸ್ಮಾಲ್ ರೂಮಲ್ಲಿ ಇಟ್ಟಿದ್ದಾರೆ. ಇದು ನಮ್ಮ Shepherd Award for Excellence in Historic Preservation ಅಂತ ಏನೋ ಅವಾರ್ಡ್ ಎಲ್ಲ ಬಂದಿದೆಯಂತೆ ಹಿಸ್ಟಾರಿಕ್ ಪ್ರಿಸರ್ವೇಷನ್ಗೆ. ಅದು ಬಿಟ್ಟರೆ ಹೊರಗೆ ಸ್ವಲ್ಪ ಲೈಟ್ ಹೌಸು ಮತ್ತೇನೋ ಬುಕ್ಸ್ ಇದೆ, ಶಾಪ್ ಅಷ್ಟೇ ಇದು. ನೈನ್ಟೀನ್ ತರ್ಟಿ ಟೂ ಅಲ್ಲಿ ಇದನ್ನು ಪೇಂಟಿಂಗ್ಗೆ ಐವತ್ತು ಡಾಲರ್ ಸ್ಪೆಂಡ್ ಮಾಡ್ತಾ ಇದ್ರಂತೆ, ಒಂದು ತರ್ಟಿ ಫೈವ್ ಗ್ಯಾಲನ್ಸ್ ಆಫ್ ಪೇಂಟ್ಗೆ, ಲೈಕ್ ಎಕ್ಸ್ಟೀರಿಯರ್ ಈ ಲೈಟ್ ಹೌಸ್ನ ಪೇಂಟ್ ಮಾಡೋಕ್ಕೆ. ಬಟ್ ಇನ್ ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ಲೈಟ್ ಹೌಸ್ನ ಪ್ರಿಸರ್ವ್ ಮಾಡೋಕ್ಕೆ they have spent six forty one K ಅಂತೆ. ಅಂದರೆ ನಮ್ಮ ಇಂಡಿಯನ್ ಕರೆನ್ಸಿಲಿ ಒಂದು ಐದು ಕಾಲು ಕೋಟಿ ಅಷ್ಟನ್ನು ಇನ್ವೆಸ್ಟ್ ಮಾಡಿದಾರಂತೆ.
Uh, a hundred yards wide.
Okay, ಆ ಥರವೆಲ್ಲ ಈ ಫ್ಯಾಕ್ಟ್ಸ್ ಎಲ್ಲ ಓದ್ತಾ ನಿಂತ್ಕೊಂಡಿದ್ದಾನೆ. ಎಷ್ಟು ಫೀಟ್ ಇದೆಯೋ ಆ ಥರ height?
Uh, hundred sixty.
One sixty five feet height ಇದೆಯಂತೆ. ಏನೋ ನನ್ನ ಮಗ ಇವತ್ತು ಗುಡ್ ಬಾಯ್ ಥರ ಎಲ್ಲ ಫ್ಯಾಕ್ಟ್ಸ್ ಎಲ್ಲ ಓದ್ತಾ ಇದ್ದಾನೆ. ನೋಡ್ಕೊಂಬರೋಣ ಅಂತಂದರೆ ಅದನ್ನ ಹೊರಗಿಂದ ನೋಡೋಕ್ಕೂ ಟಿಕೆಟ್ಸ್ ಬೈ ಮಾಡಬೇಕಂತ. ಎಲ್ಲ ಎಂಟ್ರೆನ್ಸಲ್ಲೆಲ್ಲ ಟಿಕೆಟ್ಸ್ ಎಲ್ಲ ನಿಂತ್ಕೊಂಡಿದ್ದಾನೆ. ಅದರಿಂದ ನಾವು ಹೊರಗೆ ನೋಡೋಕ್ಕೂ ಆಗಲ್ಲ. ನಮಗೆ ಎಷ್ಟು ಆ ಕಡೆಯಿಂದ ವ್ಯೂ ಕಾಣಿಸ್ತು ಸದ್ಯಕ್ಕಷ್ಟೇ. ಜಸ್ಟ್ ಲುಕ್ಕು ನಮ್ಗೆ ಇಲ್ಲಷ್ಟೇ ಸಿಕ್ತು. ಈ ಥರ ಪಾರ್ಕಿಂಗ್ ಕಡೆ ನಡ್ಕೊಂಡು ಹೋಗ್ಬೇಕಾದ್ರೆ ಚೆನ್ನಾಗಿದೆ.
ಲೈಟ್ ಹೌಸ್ನ ನೋಡಿಕೊಂಡು ಈ ಬ್ರಿಡ್ಜ್ ಕ್ರಾಸ್ ಮಾಡಿ ಬಂದರೆ Saint Augustine ಸಿಟಿ ಸಿಗುತ್ತೆ.
ಇದೇ ಲೈಟ್ನರ್ ಮ್ಯೂಸಿಯಮ್ಮು. ಈ ಹಿಸ್ಟ್ರಿ, ಆರ್ಕಿಟೆಕ್ಚರು ಅಂಥದ್ದೆಲ್ಲ ಇಷ್ಟಪಡೋರಿಗೆ ಈ ಥರ ಮ್ಯೂಸಿಯಮ್ಸ್ ಎಲ್ಲ ಇಷ್ಟ ಆಗುತ್ತೆ. ಮ್ಯೂಸಿಯಂ ಎಂಟ್ರೆನ್ಸ್ ಇದು. ಈ ಕೋರ್ಟ್ ಯಾರ್ಡ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಇಲ್ಲೊಂದು ಕೋರ್ಟ್ ಯಾರ್ಡ್ ಇದೆ, ತುಂಬಾ ಚೆನ್ನಾಗಿದೆ. ನೋಡಿ, ಇದು ಬ್ಯೂಟಿಫುಲ್ ಆಗಿದೆ ಇದು ಕೋರ್ಟ್ ಯಾರ್ಡ್. ಟ್ರೀಸ್, ಒಂದು ಒಂಥರ ಸ್ಮಾಲ್ ಬ್ರಿಡ್ಜ್ ಇದೆ ಮಧ್ಯ.
ಮೀನು ಕೂಡ ಇದೆ ಒಳಗಡೆ, ಯೆಲ್ಲೋ ಕಲರ್ ಇಲ್ಲಿ ಕಾಣಿಸ್ತಾ ಇದೆ, ಎಲ್ಲ ಇದೆ. ಅಲ್ಲೊಂದು ಹೋಗ್ತಾ ಇದೆ ನೋಡಿ ಆರೆಂಜ್ ಕಲರ್ದು. ಇಲ್ಲೊಂದು ಗೋಲ್ಡ್ ಫಿಶ್ ಇದೆ ಒಂದು ನೋಡಿ, ಅಲ್ಲೊಂದು ಹೋಗ್ತಾ ಇದೆ, ಇಲ್ಲೊಂದು ಹೋಗ್ತಾ ಇದೆ ದೊಡ್ಡದಿತ್ತು ಸ್ವಲ್ಪ. ಚೆನ್ನಾಗಿದೆ ಈ ಕೋರ್ಟ್ ಯಾರ್ಡ್. ಕೋರ್ಟ್ ಯಾರ್ಡಲ್ಲಿ ಸ್ವಲ್ಪ ಗ್ಯಾಲರಿನೂ ಇದೆ, ಸ್ಟೋರ್ಸ್ ಎಲ್ಲ ಇದೆ. ಇವತ್ತು ಸಂಡೇ ಆಗಿರೋದ್ರಿಂದ ಕ್ಲೋಸ್ ಆಗಿದೆ. ಇದು ಮಾತ್ರ ಏನೋ ಓಪನ್ ಇದೆ, ಆಂಟಿಕ್ ಆರ್ಟ್ ಸ್ಟೋರ್ ಅಂತ ಇದೆ. ಮ್ಯೂಸಿಯಂ ಸೈಡಿಂದ ಹೊರಗಡೆ ಬಂದರೆ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಇದೆಲ್ಲ ಒಂದಷ್ಟು ಶಾಪ್ಸ್ ಎಲ್ಲ ಇದೆ. ಎದುರುಗಡೆ ಕಾಣಿಸ್ತಾ ಇರೋದು ಕಾಲೇಜ್ ಅಂತೆ, ಫ್ಲಾಗರ್ ಕಾಲೇಜ್ ಅಂತ ಬರೆದಿದೆ. ಹೊರಗಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಈ ತರ ಸಿಟಿ ಟೂರ್ಸ್ ತಗೋಬಹುದು ಟ್ರಾಲಿಯಲ್ಲಿ. ಇದೇನೋ ಟ್ರೈನ್ ತರಾನು ಇದೆ, ಇದೊಂದು ಲೈಕ್ ಟ್ರಾಮ್ ತರ ಇದೆ. ಇದು I think ಅವ್ರ ಸಿಟಿ ಯಾವ್ಯಾವ ಸ್ಪಾಟ್ಸ್ ಕರ್ಕೊಂಡು ಹೋಗ್ಬೇಕು ಅವ್ರಿಗೆ ಗೊತ್ತಿರುತ್ತೆ, ಅದರಿಂದ ಇದನ್ನೇ ತಗೊಂಡ್ಬಿಡ್ತೀವಿ ಒಂದು ಸಿಟಿ ಟೂರ್ ಮಾಡ್ ಮಾಡ್ಕೊಂಡು ಬರಕ್ಕೆ. ಟ್ರಾಲಿ ರೈಡ್ ಬಂದು ಇವಾಗ ಮಾಡೋಕ್ಕಾಗಲಿಲ್ಲ, ಡೇ ಟೈಮ್ದು ಸೋಲ್ಡ್ ಔಟ್ ಆಗಿತ್ತು, ಯಾವುದು ಅವೈಲೇಬಲ್ ಇರಲಿಲ್ಲ ಸ್ಲಾಟ್ಸ್ ಇವಾಗ. ಅದ್ರ ಜೊತೆಗೆ ಈವ್ನಿಂಗ್ ಅದೇ ಎಲ್ಲ ಲೈಟ್ಸ್ ಹಾಕಿದ್ಮೇಲೆ ಒಂದು ಟೂರ್ ಇರುತ್ತಂತೆ. ಅದು earliest available is nine thirty ಅಂತಂದರು. ಬಟ್ ನಮಗೆ ಹತ್ತುವರೆ ಹಂಗೆ ನಮ್ಮದು ಫ್ಲೈಟ್ ಇದೆ, ಇಲ್ಲಿಂದ ಟೂ ಅವರ್ಸ್ ಏರ್ಪೋರ್ಟ್ ಡ್ರೈವ್ ಇದೆ, ಅದರಿಂದ ಅದನ್ನ ಮಾಡೋಕ್ಕಾಗಲ್ಲ. ನಾವು ಐದು ಐದೂವರೆ ಅಷ್ಟರಲ್ಲಿ ಇಲ್ಲಿ ಹೊರಡಬೇಕಾಗುತ್ತೆ. ಅದರಿಂದ ಟ್ರಾಲಿ ರೈಡ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಮಳೆ ಇರೋದ್ರಿಂದ ನಡ್ಕೊಂಡು ಹೋಗೋಕ್ಕಾಗ್ತಾಯಿಲ್ಲ. That was the plan initially, ನಡ್ಕೊಂಡು ಟೂರ್ ಮಾಡೋಣ ಅಂತ. ಇವಾಗ ಸದ್ಯಕ್ಕೆ ಕಾರಲ್ಲೇ ಒಂದು ಸಿಟಿ ಟೂರ್ ನಾವೇ ಮಾಡಿಕೊಂಡು ಹೊರಡ್ತೀವಿ, ಊಟ ಗೀಟ ಮಾಡಿಬಿಟ್ಟು. ಸಿಟಿಯಲ್ಲಿ ಅಲ್ಲಲ್ಲಿ ಈ ಥರ ಫೌಂಟೇನ್ಗಳು ಕ್ಯೂಟಾಗಿ ಚೆನ್ನಾಗಿ ಹಾಕಿದ್ದಾರೆ. ಅಟ್ಲೀಸ್ಟ್ ಈ ಏರಿಯಾ, ಆ ಲೈಟ್ನರ್ ಮ್ಯೂಸಿಯಂ ಏರಿಯಾಲೇ ಇದೀವಿ ಇನ್ನು. ಸೊ ಇದು ಅಷ್ಟೇ ಒಂದು ಸಣ್ಣ ಪಾರ್ಕ್ ಥರ ವಿತ್ ಸ್ಮಾಲ್ ಇದೊಂಥರ ಕೋರ್ಟ್ ಯಾರ್ಡ್ ಫೌಂಟೇನ್ ಇದೆ.
ಇದು ಒಂಥರ city vibes are very different. ನಂಗೆ ಇಷ್ಟ ಆಗ್ತಾ ಇದೆ ಚೆನ್ನಾಗಿ. ಯಾವಾಗಾದ್ರೂ ಇರೋ ಥರ ಬರಬೇಕು. ಇದು ನಮ್ಮದು ಟೈಮ್ ಇದ್ದಿದ್ರಿಂದ it was more like ಆ ಟೈಮ್ ಕವರ್ ಮಾಡೋಕ್ಕೆ ಎಲ್ಲೋ ಒಂದು ಕಡೆ ಹೋಗಿ ಬರೋಣ ಅಂತ ಅನ್ಕೊಂಡೆ. ಬಟ್ ಸಿಟಿ ಚೆನ್ನಾಗಿ ಅನಿಸ್ತಾ ಇದೆ. ಇದನ್ನು ಆಲ್ಮೋಸ್ಟ್ ಸಿಟಿ ಎಂಟ್ರೆನ್ಸಲ್ಲಿ ಇದು ಒಂದು ಸ್ಮಾಲ್ ಪಾರ್ಕ್ ಥರ ಇದೆ. ಇದು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಕಡೆ ಏನೋ ಮಾರ್ಕೆಟ್ ಇದೆ. I saw it while driving. ಅಲ್ಲಿ ನೋಡ್ಬೋದು ಊಟದ ಏನೋ ಸಿಗುತ್ತಾ ಅಂತ. ಇನ್ನೊಂದು ಕಡೆ ಟ್ರಾಲಿ ರೈಡ್ ಟಿಕೆಟ್ಸ್ ಅವೈಲೇಬಲ್ ಅಂತ ಹಾಕಿದ್ರು, ಅಲ್ಲೂ ಹೋಗಿ ವಿಚಾರಿಸಿದ್ವಿ. ಇವತ್ತಿಗೆ ಡೇ ಟೈಮ್ದೆಲ್ಲ ಈಗೇನು ಸೋಲ್ಡ್ ಔಟ್ ಅಂತೆ. ಸೊ ಹೀಗೆ ಎದುರುಗಡೆ ಒಂಥರ ಮಾರ್ಕೆಟ್ ಪ್ಲೇಸ್ ಥರ ಇತ್ತು. ಸುಮ್ಮನೆ ಹಾಗೆ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮಳೆ ಕೂಡ ಕಮ್ಮಿ ಆಗಿದೆ, ನಿಂತಿದೆ ಫುಲ್ಲು. ರೆಸ್ಟೋರೆಂಟ್ಸ್ ಅಷ್ಟು ಕಾಣಿಸ್ತಾ ಇಲ್ಲ. ಒಂದು ಚಾಕ್ಲೇಟ್ ಶಾಪು ಆ್ಯಕ್ಚುಲಿ ಚೆನ್ನಾಗಿ ಅನಿಸ್ತಾ ಇದೆ. ಈ ಚಾಕ್ಲೇಟ್ ತುಂಬ ರಶ್ಶು ಇದೆ. ಓಲ್ಡ್ ಫ್ಯಾಷನ್ಡ್ ಚಾಕ್ಲೇಟ್ಸು, ಫಡ್ಜಸ್ ಎಲ್ಲ ಸಿಗುತ್ತಂತೆ. ಟ್ರೈ ಮಾಡೋಣ. ಭಯಂಕರ ಸ್ವೀಟ್ಸು, ಐಸ್ ಕ್ರೀಮ್ ತಿನ್ನೋಣ ಅನಿಸ್ತಾ ಇದೆ. ಐಸ್ ಕ್ರೀಮ್ ಹೋಗೋಣ. ಫಡ್ಜು ಫಡ್ಜ್ ನನಗೆ ಬೇಕಿತ್ತು.
ಐಸ್ ಕ್ರೀಮ್ ಬೇಡ ಚಿನ್ನ, ಎಲ್ಲರಿಗೂ ನೆಗಡಿ ಇದೆ.
ಸಿ ಇದು
ಅಲ್ಲಿ ಗ್ರಿಲ್ ಇದೆ, ಗ್ರಿಲ್ ಹೋಗೋಣ.
ನನ್ನ ನಾಗೇಂದ್ರ ಇಷ್ಟೊಂದು ಕೋಲ್ಡ್ ಇಟ್ಕೊಂಡು ಐಸ್ ಕ್ರೀಮ್ ತಿಂತೀಯಾ, ಬೇಡ ಬಾ ಅಂತ ಕರ್ಕೊಂಡು ಬರ್ತಾ ಇದಾರೆ. ಮಕ್ಳಿಗೆ ಹಶುವಂತೆ, ಏನಾದರೂ ತಿನ್ನೋ ಪ್ಲೇಸ್ ಸಿಗುತ್ತಾ ಅಂತ ನೋಡ್ತಾ ಇದೀವಿ. ಇಲ್ಲೇನೋ ಇಟಲಿ ಪಿಜ್ಜಾ ಓ ಎಲ್ಲ ಇದಕ್ಕೆ ಲಾಂಗ್ ಲೈನ್ ಇದೆ ಯಾರ. ಇಲ್ಲಿ ಯಾವುದೋ ಒಂದು ಪ್ಲೇಸ್ ಸಿಕ್ತು, ನ್ಯೂಯಾರ್ಕ್ ಸ್ಟೈಲ್ ಪಿಜ್ಜಾ ಇರತ್ ಇದೆಯಂತೆ, ಪಿಜ್ಜಾ ಪ್ಲೇಸು. ಅದಕ್ಕೆ ಲಾಂಗ್ ಲಾಂಗ್ ಲೈನ್ ಇದೆ. ಇಲ್ಲಿ ಯಾವುದೋ ಒಂದು ಟಾಕೋ ಶಾಪ್ ಇದೆ, ಕೇಳಿ ನೋಡ್ತೀನಿ. ರಶ್ ಕೂಡ ಜಾಸ್ತಿ ಇಲ್ಲ, ಇದನ್ನೇ ಹೋಗೋಣವಾ ಅಂತ. ಇದು ಒನ್ ಆಫ್ the hotels. ಎಷ್ಟು ಚೆನ್ನಾಗಿದೆ ಇದು. ಇದು ಸಿಟಿ ಎಂಟರ್ ಮಾಡ್ದಾಗ್ಲೇನೆ ಬರುತ್ತೆ. ಒಂದು ಸ್ಟಾರ್ ಬಾಕ್ಸ್ ಇದೆ, ಅದ್ರ ಹತ್ರನೇ ಬರುತ್ತೆ. ರೆಸ್ಟೋರೆಂಟ್ ಕೂಡ ಇದೆ, ಮತ್ತೆ ಸ್ಟಾರ್ ಬಾಕ್ಸ್ ಎಲ್ಲ ಇದೆ ಇಲ್ಲಿ.
ಇದೆಲ್ಲ ಓಲ್ಡ್ ಟೌನ್ ಥರ ಮನೆಗಳು ಅಷ್ಟು ಒಂಥರ ಡಿಫ್ರೆಂಟ್ ಆಗಿದೆ. ಎಲ್ಲ ಒಂಥರ ಸಿಂಗಲ್ ಫ್ಲೋರ್ಸ್ ಇವು ಜಾಸ್ತಿ. ಈ ಹಳೆ ಮನೆಗಳು ನಾರ್ಮಲಿ ಸ್ವಲ್ಪ ಸಿಂಗಲ್ ಫ್ಲೋರ್ಸ್ ಇದೆ, ಸ್ವಲ್ಪ ಮಧ್ಯ ಮಧ್ಯ ನ್ಯೂ ಕನ್ಸ್ಟ್ರಕ್ಷನ್ ಇದೆ. ಅವೆಲ್ಲ ಅವೆಲ್ಲ ಸ್ವಲ್ಪ ಎರಡು ಸ್ಟೋರಿ ಇದೆ. ಈ ಥರ ದೊಡ್ಡ ಕಾಣಿಸ್ತಾ ಇರೋದೆಲ್ಲ ನಾರ್ಮಲಿ ಇದು ಹೋಟೆಲ್ಸ್ ಇರುತ್ತೆ. ತುಂಬಾ ಹೋಟೆಲ್ಸು ಮತ್ತೆ ಇನ್ಗಳು ನೋಡಿದೆ. ಇದು ಫ್ಲೋರಿಡಾ ತರ ಅನ್ಸ್ತಲ್ಲ ನಂಗೆ, ಯಾವುದೋ ಒಂದು ಯು ಕೆ ಅಲ್ಲಿ ಒಂಥರ ಫ್ರೆಂಚ್ ಟೌನ್ ಯಾವುದೋ ಬಂದಂಗೆ ಅನ್ಸ್ತಾ ಇದೆ. ಓ, ಈ ಮನೆ ನೋಡಿ ಎಷ್ಟು ಚೆನ್ನಾಗಿದೆ, ಇಟಲಿ ತರ. ವಾವ್. ಇದು ಏನೋ ಬ್ಯಾಪ್ಟಿಸ್ಟ್ ಚರ್ಚ್ ಅಂತ ಇದು. ಇಲ್ಲೊಂದು ಬೆಸಿಲಿಕಾ ನೋಡಿದ್ವಿ, ಅದ್ರ ಮುಂದೆ ಹಾಗೆ ಸುಮ್ಮನೆ ಡ್ರೈವ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮನೆಗಳೇ ಒಂಥರ ಡಿಫ್ರೆಂಟ್ ಆಗಿದೆ ಇದು. ಡಿಫ್ರೆಂಟ್ ಆಗಿ ನಮ್ ನ್ಯೂ ಜೆರ್ಸಿ ತರ ಇಲ್ಲ ಇದು. Oh, it is the same place where we came for lunch. ಇಲ್ಲೇ ಹಿಂಗೆ ಕಾರಲ್ಲಿ ಬಂದ ಅವನು.
I'm in the thick of
actually ಇದು ನಡ್ಕೊಂಡು ಎಕ್ಸ್ಪ್ಲೋರ್ ಮಾಡಕ್ಕೆ ಸೆಂಟ್ ಆಗಸ್ಟಿನ್ ತುಂಬಾ ಚೆನ್ನಾಗಿದೆ ಏರಿಯಾ, ನನಗಂತೂ ಇಷ್ಟ ಆಯ್ತು. ಅಲ್ಲಿ ನೋಡೋತು ಆತ, ಅಲ್ಲಿ ನೋಡು ಗ್ರಿಂಚ್, ಗ್ರಿಂಚು ಸ್ಯಾಂಟಾನ್ ಇಟ್ಕೊಂಡ್ಬಿಟ್ಟಿದೆ. ಇಲ್ಲಿ ನೋಡಿ, ಇದು ಫ್ಲೋರಿಡಾಲ್ ಒಂದು ಸಿಟಿ ಅಂತಾನೆ ಅನ್ಸ್ತಲ್ಲ ನಂಗೆ, ಎಲ್ಲೋ ಬೇರೆ ದೇಶಕ್ಕೆ ಬಂದಂಗೆ ಅನ್ಸ್ತಾ ಇದೆ. It's a cute town, very cute town. ಇಲ್ಲೊಂದು ಕ್ಯೂಟ್ ಕೆಫೆ ಕಾಣಿಸ್ತು, ಕಾಫಿ ಹೌಸು. ಸಾಯಂಕಾಲ ಆಯಿತು, ಕಾಫಿ ತಗೋಣ ಅಂತ ಬರ್ತಾ ಇದ್ದೀನಿ. ಅಷ್ಟೇ ಇದೆ ನೋಡಿ ಕಾಫಿ ಹೌಸು.
What hat?
ಇದನ್ನು ನೋಡಿ, ಯಾವುದೋ ಇನ್ನಂತೆ, ಚೆನ್ನಾಗಿ ಮಾಡಿದ್ದಾರೆ ಲೈಟ್ಸ್ ಎಲ್ಲ.
That's not a hat. But
ನನಗೆ ಆ್ಯಕ್ಚುಲಿ ಈ ಸಿಟಿಗೆ ಇನ್ನೊಂದ್ಸರಿ ಬರ್ಬೇಕಂತ ಅನಿಸ್ತಾ ಇದೆ. ನೆಕ್ಸ್ಟ್ ಟೈಮ್ ಮೇ ಬಿ ಒಂದು ಅಥವಾ ಎರಡು ದಿನ ಸ್ಟೇಗೆ ಬಂದರೆ ಚೆನ್ನಾಗಿರುತ್ತೆ, ಮೇ ಬಿ ನೆಕ್ಸ್ಟ್ ಟೈಮ್.
I don't care.
ಇದು ಇದನ್ನು ಆ್ಯಕ್ಚುಲಿ ಒಂದು ಫೇಮಸ್ ಫೋರ್ಟು ಸೆಂಟ್ ಆಗಸ್ಟಿನಲ್ಲಿ. ಹೆಸರು ನೆನ್ಪು ಬರ್ತಾ ಇಲ್ಲ ನನಗೆ, but ಇದನ್ನು ಹೋಗೋಕ್ಕೂ ನಮಗೆ ಇವಾಗ ಟೈಮ್ ಇಲ್ಲ, ಏರ್ಪೋರ್ಟ್ಗೆ ಹೊರಡ್ತಾ ಇದ್ದೀವಿ.
He's pitching Is your hand off?
ಇದು ನೋಡಿ, ಇದೆ ಫೋರ್ಟು.
Daddy, daddy, daddy.
ಚೆನ್ನಾಗಿದೆ ಅನ್ಸುತ್ತೆ ಫೋರ್ಟ್ ಇದು. ಸಾಕಷ್ಟು ಜನ ಇದ್ದಾರೆ ನೋಡಿ, ತುಂಬಾ ಜನ ಇದ್ದಾರೆ.
No, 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 Daddy, where's the hero? What kind of hero is
Visit or not to museum ಅನ್ಸುತ್ತೆ. ತುಂಬಾನೇ ಮ್ಯೂಸಿಯಮ್ಸ್ ಇದೆ. ಅಂದ್ರೆ ಇದು ಆರ್ಕಿಟೆಕ್ಚರಲಿ ಮತ್ತೆ ಹಿಸ್ಟಾರಿಕ್ <laughs> ಸಿಟಿ ಇದು.
I'm, I'm so, I'm showing off you.
ಇದು ಸಿಟಿ ಪೂರ ಅದೆಷ್ಟೋ ಮಿಲಿಯನ್ಸ್ ಲೈಟ್ ನ ಯೂಸ್ ಮಾಡಿದಾರಂತೆ ಎಂಟೈರ್ ಸಿಟಿ ಡೆಕೋರೇಟ್ ಮಾಡಕ್ಕೆ.
No,
ಇದೆಲ್ಲ ಹೋಟೆಲ್ಸು. ಇಷ್ಟ ಆಗಿತ್ತು ಇವತ್ತಿನ ನಮ್ದು ಸೆಂಟ್ ಆಗಸ್ಟಿನ್ಗೆ ಡೇ ಟ್ರಿಪ್ಪು. ನನಗೆ ಪರ್ಸ್ನಲಿ ಈ ಸಿಟಿ ತುಂಬಾನೇ ಇಷ್ಟ ಆಯ್ತು. ಆರ್ಕಿಟೆಕ್ಚರ್ ವೈಸು, ಇವನ್ ಒಂಥರ ಲುಕ್ನು ಅಷ್ಟೇ, ಒಂಥರ ಫ್ರೆಂಚ್ ಅಲ್ಲಿ ಯಾವುದೋ ಒಂದು ಸಿಟಿಗೆ ಬಂದ ಒಂಥರ ಫೀಲ್ ಆಯ್ತು. ಇಲ್ಲಿ ಆರ್ಟ್ ಲವರ್ಸ್ಗಂತೂ it's a very nice place. ತುಂಬಾನೇ ಆರ್ಟ್ ಮ್ಯೂಸಿಯಮ್ಸ್ ಇದೆ ಮತ್ತೆ ಆರ್ಟ್ ಗ್ಯಾಲರೀಸ್ ಎಲ್ಲ ಇದೆ. ಸೊ ನೀವು ಯಾರಾದರೂ if you are around the area and have some time, ಇದು ಡೆಫಿನೆಟ್ಲಿ ಸೆಂಟ್ ಆಗಸ್ಟಿನ್ನ ನಿಮ್ಮ ಲಿಸ್ಟಲ್ಲಿ ಆ್ಯಡ್ ಮಾಡಿಕೊಂಡು ವಿಸಿಟ್ ಮಾಡಿ. ನಿಮಗೂ ನಿಮ್ಗಳಿಗೂ ಇಷ್ಟ ಆಗುತ್ತೆ ಇದು. ಸೊ ಇಷ್ಟು ಹೇಳಿ ನಮ್ಮದು ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಇವಾಗ ನಾವು ಏರ್ಪೋರ್ಟ್ ಕಡೆಗೆ ಹೊರಟ್ವಿ. ನಮ್ಮ ಫ್ಲೈಟು ಒಂದು ಎರಡು ಅವರ್ ಡಿಲೇ ಆಗಿದೆಯಂತೆ due to weather. But check in ಎಲ್ಲ ಮಾಡಿ ನಾವು ಏರ್ಪೋರ್ಟ್ ರೀಚ್ ಆಗಿಬಿಡ್ತೀವಿ. ಯಾಕಂದರೆ ಅಕಸ್ಮಾತ್ ವೆದರ್ ಏನಾದ್ರು ಚೇಂಜ್ ಆಯಿತು, ಎಲ್ಲರೂ ಬಂದಿದ್ದಾರೆ ಅಂದರೆ ಪ್ಯಾಸೆಂಜರ್ಸು ಸ್ಟಾರ್ಟ್ ಮಾಡಿಬಿಡ್ತಾರೆ ಫ್ಲೈಟ್ನ. ಅದರಿಂದ ನಾವು ಹೋಗ್ಬಿಟ್ಟು ಏರ್ಪೋರ್ಟ್ ಸೇರ್ಕೊತೀವಿ. ಮತ್ತು ನಂದು ಈ ಫ್ಲೋರಿಡಾ ಟ್ರಿಪ್ದು there are series of videos, ಅದನ್ನು ಎಲ್ಲರೂ ವಾಚ್ ಮಾಡಿ ಮತ್ತು ನಂದು ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಹೇಳಿ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then you all take care, bye.